ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಬಿಜೆಪಿ ಸರ್ಕಾರ ಹಂತ ಹಂತವಾಗಿ 146 ಸಂಸತ್ ಸದಸ್ಯರನ್ನ ಅಮಾನತು ಮಾಡುವ ಮೂಲಕ ದೇಶದ ಅತ್ಯುನ್ನತ ಪ್ರಜಾಪ್ರಭುತ್ವ ಸಂಸ್ಥೆಯಲ್ಲಿ ಜನರ ಧ್ವನಿಯನ್ನ ಹತ್ತಿಕ್ಕಲಾಗುತ್ತಿರುವುದನ್ನು ವಿರೋಧಿಸಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಎಂಎಸ್ ಚಿದಂಬರ್ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಿಂದ ಗಾಂಧಿ ಪ್ರತಿಮೆಯವರೆಗೆ ಪ್ರತಿಭಟನಾ ಜಾಥಾವನ್ನ ಮಾಡಲಾಯಿತು. ಈ ವೇಳೆ ಸಿಎಂ ದ್ಯಾವಪ್ಪ, ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಸೋನಿಯಾ ಗಾಂಧಿ ಬ್ರಿಗೇಡ್ ಜಿಲ್ಲಾಧ್ಯಕ್ಷರಾದ ವೀಣಾ ಶಂಕರ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ರುದ್ರಪ್ಪ, ಆಟೋ ಚಾಲಕ ಸಂಘದ ಸದಸ್ಯರಾದ ಕೃಷ್ಣ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಗಿರೀಶ್, NKS TV4, Mandya.
ಇದು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಏನಿವತ್ತು ದೇಶದಲ್ಲಿ ನಮ್ಮ ಲೋಕಸಭೆಯಲ್ಲಿ ಏನು ಲೋಕಸಭಾ ಸದಸ್ಯರುಗಳನ್ನ ಅಮಾನತು ಮಾಡಿದ್ದಾರೆ, ಆ ಒಂದು ಖಂಡಿಸಿ ಇವತ್ತು ನಾವು ರಾಜ್ಯಾದ್ಯಂತ ನಾವು ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಮೇಡಮ್ ಸೌಂಡ್ ಮಾಡಿ.
ಹಾಗೆ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ದೇಶದ ಜನ ತಲೆ ತಗ್ಗಿಸುವಂಥ ಕೆಲಸ ಇವತ್ತು ಕೇಂದ್ರ BJP ಸರ್ಕಾರ ಮಾಡಿದೆ. ಏನು ಜನ ಅವ್ರ ಮೇಲೆ ಭರವಸೆ ಇಟ್ಟು ಏನು ಮತ ಕೊಟ್ಟಿತ್ತು, ಈ ದೇಶನ ಉಳಿಸ್ತಾರೆ, ಸಂವಿಧಾನ ಉಳಿಸ್ತಾರೆ, ಸಂವಿಧಾನವಾದಂಥ ಸಂಸ್ಥೆಗಳನ್ನ ಉಳಿಸ್ತಾರೆ ಅಂತ ಏನು ಅವ್ರ ಮೇಲೆ ಭರವಸೆ ಇಟ್ಟು ಅವ್ರಿಗೆ ಅಧಿಕಾರನ ಕೊಟ್ಟಿತ್ತು, ಅದನ್ನು ಸಂಪೂರ್ಣ ದುರುಪಯೋಗ ಮಾಡ್ಕೊಂಡಿದ್ದಾರೆ.
BJP ಸರ್ಕಾರದಿಂದ ಅನ್ಯಾಯ ಆಗುತ್ತಿರುವ ಸಂಸದರ ಅಮಾನತುಗೊಳಿಸಿದ್ದರಿಂದ ಅವರ ಸಲಹೆಗೆ ನಾವೊಂದು ಸಭೆ ಮಾಡಿ ಒಂದು ಸರ್ಕಾರದಿಂದ ಅವರಿಗೆ ಒಳ್ಳೆಯ ಅನುಕೂಲತೆ ಆಗುವಂತೆ ತಿರ್ಗಾ ಪುನರಾಗಬೇಕಂತೇಳಿ ಈ ಮೂಲಕ ಕಾಂಗ್ರೆಸ್ ವತಿ, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮುಖಂಡರುಗಳು ಹಾಗೂ ಲೀಡ್ರುಗಳು ಎಲ್ಲರೂ ಸೇರಿ ಒಂದು ಸ್ಟ್ರೈಕ್ ಮಾಡಿ ಈ ದಿನ ಗಾಂಧಿ.